ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಧ್ರುವ ಸರ್ಜ. ಇವತ್ತು K A thirty six love ಆದ್ಮೇಲೆ ಅನ್ನೋ ಒಂದು ಸಾಂಗ್ ನೋಡಿದೆ. ಮ್ಯೂಸಿಕ್ ಕಂಪೋಸ್ ಮಾಡಿರೋದು ಪ್ರಸನ್ನ ಭೋಗಿ ಶೆಟ್ಟರ್ ಅಂತ. ಇದರಲ್ಲಿ ಆ್ಯಕ್ಟ್ ಮಾಡಿರೋದು ನಮ್ಮ ಇದು Addhuri Basu ಅವರು. ತುಂಬಾ ಚೆನ್ನಾಗಿದೆ ಸಾಂಗು. ಇಡೀ ಎಂಟೈರ್ ಟೀಮ್ಗೆ all the very best. Kalavidara Factory ಚಾನಲಲ್ಲಿ ಈ ಸಾಂಗ್ನ ಬಿಡುಗಡೆ ಮಾಡಲಾಗಿದೆ. ನೋಡಿದವರೆಲ್ಲ ದಯವಿಟ್ಟು ಶೇರ್ ಮಾಡಿ, ಎಂಕರೇಜ್ ಮಾಡಿ. Thank you so much. Jaya Anjaneya.
ಒಂದೇ ಒಂದು ಕಣ್ಣ ನೋಟ ಮಾಡಿ ಹೋದೆ ಯಾವ ಮಾಟ, ಕಣ್ಣ ಹನಿಯು ಜಾರೋ ವೇಳೆ ನೀನೆ ಕಲಿಸಿ ಹೋದ ಪಾಠ.
ಏ ದೋಸ್ತ, ಅವ್ನು ನಾನು ಹೇಳಿದ್ದ ಸಿಗರೇಟ್ ಹೊಡ್ದಾರ ಹೃದಯ ಕಾನಿಕಾರ ಅಂತ.
ಯಾರಪ್ಪ?
ಆದ್ರೆ ಅವನಿಗೇನು ಗೊತ್ತು, ಪ್ರೀತಿ ಮಾಡ್ಬೇಕಾಗಿತ್ತು ಅವನು ಕೂಡ. ಪ್ರೀತಿ ಬೆಲೆ ಏನಂತ ಅವನಿಗೆ ಗೊತ್ತಾಗ್ತಿತ್ತು. ಏ ದೋಸ್ತ, ನಿನ್ ಸಿಗರೇಟ್ ಒಂದಲ್ಲ, ನಿನ್ ಸಿಗರೇಟ್ ಒಂದಲ್ಲ, ಒಂದು ಪ್ಯಾಕ್ ಹೊಡೆ, ಸಮಾಧಾನ ಆಗೋವರೆಗೂ ಹೊಡಿ.
ಅದಿರ್ಲಿ, ಅಲ್ಲಲ್ಲೇ ನೀನೇನು ಆಕಿನ ಬೇಕಂತ ಕುಂತಿಯಲ್ಲ? ಈಗಿನ ಕಾಲದಾಗ ಮೊಬೈಲ್ದಾಗ ಡಿ ಪಿ ಚೇಂಜ್ ಮಾಡ್ದಂಗ ಹುಡುಗಿಯರನ್ನ ಚೇಂಜ್ ಮಾಡ್ತಾರೆ ಹುಡುಗರು. ಅದಲ್ದ ನಿನ್ನ ನಂಬರ್ ಬ್ಲ್ಯಾಕ್ ಲಿಸ್ಟ್ ಕೇಳಕ್ಕೆ. ಏ ನಗಡಿ ಹೋಗಾರ.
ಏಯ್ ಸುಮ್ಮನೆ ದೋಸ್ತ, ಅವನ್ ಸಮಾಧಾನ ಆಗ್ಲಿ.
ಏ ಸುಮ್ಮನೆ. ಏ
ನಮ್ಮ ಹುಡುಗಿ ಲುಕ್ಕು, ನಾನು ಹೊಡೆದಿರೋ ನಮ್ಮನ್ನ ಓಡ್ ಕಿಕ್ಕು, ನಶೆ ಎರಡು ಒಂದೇ ಕಣ್ರೋ, ಹೆಂಗೋ ಬರೆಯಕ್ಕಾಗುತ್ತೆ?
ಆಯ್ತು ಆಯ್ತು, ಸಮಾಧಾನ ಮಾಡ್ಕೊಳಪ್ಪ, ಇರ್ಲಿ.
ಅವಳು ಇಲ್ಲಿ ಕೂತ್ಕೊಂಡು ಹಾಕೊಂಡು ಯಾವ್ದನ್ನು ಬಿಟ್ಟಿರೋಕ್ಕಾಗ್ತಾ ಇಲ್ಲ ಕಣ್ರೋ.
ಕೂಲ್ಡೌನ್ ದೋಸ್ತ.
ಆಯ್ತು.
ಏ ಶಿವು, ಆ ಹುಡುಗಿ ಮುಂದೆ ನಾನು ಮದುವೆ ಅಂತಲೇ.
ಏನು? ಏ ಆಕಿದ ಮದ್ವೆ ಇದ್ರಿ ಏನಾತ? ಅದ ಡೇಟಿಗೆ ಅದ ಟೈಮ್ಗೆ ಅವ ಇನ್ನೊಂದು ಹುಡುಗಿ ನೋಡಿ ಇವನಿಗೆ ಮದ್ವೆ ಮಾಡೋಣ ನಡಿ.
ಹೆಂಗ?
ಏ ನೋಡೋಣ, ಅವ್ನು ಮಾಡೋಣ ಅಷ್ಟೇ. ಹೇ ಡೈರೆಕ್ಟ್ರ
ಸ್ಟೋರಿ
ನಮಸ್ಕಾರ ಸರ್,
ಅಂತ ಸರ್.
ನಮಸ್ಕಾರ.
ಚೆನ್ನಾಗಿದ್ದೀರಾ? ದೊಡ್ಡ ಡೈರೆಕ್ಟ್ ದೊಡ್ಡ ಡೈರೆಕ್ಟರ್. ಏ ಬಿಡ ಅವಳು, ಮರ್ತ್ ಬಿಡು.
ಏ ಬಿಟ್ಟಾಕ ದೋಸ್ತ.
ಏ ಇವನ್ ಒಳ್ಳೆ ಕತೆ ಬಿಡ. ಅವಳು ಅಲ್ದ ಅವ್ರ ಅಮ್ಮನ ಅಂತ ಅವಳು ತರ್ತನ. ಯಾಕೆ ತಲೆ ಕೆಡಿಸಿಂದೆ? ಅವಳು ಮರ್ತ್ ಬಿಡ ಹೋಲೆ.
ಏಯ್ ಏನ್ರಾ ಪ್ರೀತಿ ಬಗ್ಗೆ ಕೇವಲ ಮಾತಾಡ್ತಿದ್ದೀರಾ? ನೋಡ್ರ, ಒಂದು ಮಾತು ಹೇಳ್ತೀನಿ ಕೇಳ್ರಿ. ನಾವು ಇಷ್ಟಪಟ್ಟವ್ರನ್ನ, ನಾವು ಪ್ರೀತಿಸೋರ್ನ ಇಲ್ಲಿದ್ದ ಕಳಿಸ್ಬೇಕಾದ್ರೆ ನಮ್ಮ ಸಾವೇ ಬರಬೇಕು, ಇಲ್ಲ ಆ ಸಾವು ಹುಡ್ಕೊಂಡು ನಾವು ಹೋಗ್ಬೇಕು. ಪ್ರೀತಿ ಅಂದರೆ ನಿಮ್ಗೇನ್ರ ಗೊತ್ತು? ಏಯ್ ಹೊಲ್ರ ಇಲ್ಲಿದ್ದ, ಹೊಲ್ರಾ.
ಸರ್, ಹಾಗಾದ್ರೆ ನೀವು ಸಾಂಗ್ ಬರೀತಾರಲ್ಲ, ನನ್ನ ದೋಸ್ತ ಬಗ್ಗೆ ಒಂದು ಸಾಂಗ್ ಬರೀ ನೋಡೋಣ.
ಹ್ಞೂ
ಏ ನಡಿಯೋ ಹೋಗೋಣ.
ಸರ, ನೀವು ಸಾಂಗ್ ರೈಟರ್ ಅಲ್ಲ, ನಮ್ಮ ದೋಸ್ತ ಬಗ್ಗೆ ಒಂದು ಸಾಂಗ್ ಬರೀರಿ.
ಸರ್ ಒಂಚೂರು ಬರ್ಕೊಡ್ರಿ.
ಸರ್, ಏನು ಮಾಡ್ಕೋತೀರಿ?
ಹ್ಞೂ, ಅವನ ಕಣ್ಣಲ್ಲಿ ಏನು ಕಾಣಿಸ್ತದೆಯೋ ಅದನ್ನ ಇಲ್ಲಿ ಬರಿತಾ ಇದ್ದೀನಿ.
ಹಾಂ ಕರೆಕ್ಟ್ ಆಯ್ತು ಸರ್. ಸಮೀರ್ ಸರ್ ಹೋಗ್ತಿದ್ದಾರೆ, ಸಾಂಗ್ ಇದ್ದೇನು ಕೇಳು ಕೇಳು.
ಸರ್ ಸರ್ ಸಾಂಗ್ ಏನೈತೆ ಸರ್?